ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ದ್ವಿಜ ಸಂಕಷ್ಟ ಚತುರ್ಥಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನೀವು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು ಅಂತ ಬಯಸೋವಂಥವ್ರು, ಅಥವಾ ನೀವು ಅತಿ ಶೀಘ್ರದಲ್ಲಿ ಮದುವೆ ಆಗಬೇಕು ಅಂತ ಬಯಸೋವಂಥವ್ರು, ಅಥವಾ ಬೇಗ ನಿಮಗೆ ಒಳ್ಳೆ ಸಂತಾನ ಆಗಬೇಕು ಅಂತ ಬಯಸೋವಂಥವ್ರು, ಅಥವಾ ಒಂದು ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ನಾನು ಹೇಳ್ಕೊಡೋ ಅಂಥ ಒಂದು ಪುಟ್ಟು ಅನುಷ್ಠಾನನ, ಅಂದರೆ ಒಂದು ಪುಟ್ಟು ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಇವತ್ತಿನ ದಿನ ನೀವು ಅಂದ್ಕೊಂಡಿರೋ ಅಂಥ ಆಸೆಗಳೆಲ್ಲ ನೆರವೇರುತ್ತೆ ಮತ್ತು ನಿಮ್ಮ ಜೀವನದಲ್ಲಿರುವಂಥ ವಿಘ್ನಗಳೆಲ್ಲ ನಿವಾರಣೆ ಆಗೋದಕ್ಕೆ ಇದು ಪೂರಕವಾಗಿ ಸಹಾಯ ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಗಣಪತಿ ಪೂಜೆನ ನೀವು ಮಾಡ್ತಾ ಇದ್ದೀನಿ ಅಂತಂದರೆ ಇವತ್ತಿನ ದಿನ ವಿಶೇಷವಾಗಿ ಸಂಜೆಯ ಸಮಯದಲ್ಲಿ ನೀವು ಒಂದು ಮಣ್ಣಿನ ದೀಪನ ನೀವು ತಗೊಂಡು ಅದಕ್ಕೆ ವಿಶೇಷವಾಗಿ ಸಾಸಿವೆ ಎಣ್ಣೆನ ಹಾಕಿ ಅದಕ್ಕೆ ಕೆಂಪು ಬತ್ತಿನ ನೀವು ಬತ್ತಿನ ನೀವು ಕೆಂಪು ಬತ್ತಿನ ಮಾಡಿಕೊಂಡು, ಅಂದರೆ ಕುಂಕುಮದಿಂದ ಅದನ್ನು ಕಲಸಿ ಆ ಬತ್ತಿನ ಮಾಡಿಕೊಂಡು ಆ ದೀಪನ ನೀವು ಹಚ್ಚಿ ನಿಮ್ಮ ಇಷ್ಟಾರ್ಥಗಳು ಬೇ ನಮಗೆ ಬೇಗ ನೆರವೇರಲಿ ಅಂತ ಬಯಸುವಂಥವ್ರು ಕೆಂಪು ಬತ್ತಿಯ ದೀಪಗಳನ್ನು ಇವತ್ತಿನ ದಿನ ಐದು, ಹನ್ನೊಂದು ಅಥವಾ ಇಪ್ಪತ್ತೊಂದು ದೀಪಗಳನ್ನು ನಿಮ್ಮ ಮನೆಯಲ್ಲಿ ಗಣೇಶನ ಎದುರಿಗೆ ನೀವು ಹಚ್ಚೋದ್ರಿಂದ ತುಂಬಾ ವಿಶೇಷವಾಗಿ ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಸಿದ್ಧಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ಕೆಂಪು ಅಕ್ಷತೆಗಳೇನಾದರೂ ಮಾಡ್ಕೊಂಡಿದ್ರೆ ಆ ಅಕ್ಷತೆನೂ ಕೂಡ ನೀವು ಆ ದೀಪದ ಒಳಗಡೆ ಹಾಕಿ ನೀವು ಗಣಪತಿಗೆ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಇವತ್ತಿನ ದಿನ ವಿಶೇಷವಾಗಿ ನೀವು ಗಣಪತಿಗೆ ಅಂತ ವಿಶೇಷವಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ನಾನು ಹೇಳೋವಂಥ ವಸ್ತುಗಳನ್ನು ಹಾಕಿ ಅಕ್ಕಿನ ನೀವು ಇವತ್ತಿನ ದಿನ ಒಂದು ಎರಡು ಹಿಡಿಯುವಷ್ಟು ಅಕ್ಕಿ, ಒಂದು ಎರಡು ಒಣ ಖರ್ಜೂರ, ಎರಡು ನಾಣ್ಯಗಳು ಮತ್ತು ಎರಡು ಎರಡು ತುಂಡು ಬೆಲ್ಲದ ತುಂಡುಗಳನ್ನು ನೀವು ಹಾಕಿ, ಎರಡು ಏಲಕ್ಕಿ ಕಾಯಿಗಳನ್ನು ಹಾಕಿ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ಅದನ್ನು ನೀವು ಗಣಪತಿಯ ಎದುರಿಗೆ ಇಟ್ಟು ನೀವು ನಿಮ್ಮ ಇಷ್ಟಾರ್ಥಗಳು ಏನಾಗಬೇಕು ಅಂತ ನೀವು ಪ್ರಾರ್ಥನೆ ಮಾಡಿಕೊಂಡು ಗಣಪತಿ ಎದುರಿಗೆ ಇವಾಗ ನೀವು ಇಟ್ಟು ಸಂಜೆ ಸಮಯದಲ್ಲಿ ಅಕಸ್ಮಾತು ಅದನ್ನು ನೀವು ಸಂಜೆ ಸಮಯದಲ್ಲಿ ನೀವು ಇವಾಗಲೂ ಕಟ್ಟಿ ಅದನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ನೀವು ಪೂಜೆ ಮಾಡಲಿಲ್ಲ ಅಂದರೂ, ವ್ರತ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆ ಗಂಟನ್ನ ನೀವು ತಗೊಂಡೋಗಿ ಗಣೇಶನ ದೇವಸ್ಥಾನಕ್ಕೆ ನೀವು ಕೊಟ್ಟು ಬರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದ್ರ ಜೊತೆಗೆ ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅನ್ನೋರು ಈ ರೀತಿಯ ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ನೀವು ಕಟ್ಟಿ ಅದನ್ನು ನೀವು ಕೊಡೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಬುಧವಾರದ ದಿನ ಅದನ್ನು ನೀವು ಒಂದು ನೈವೇದ್ಯವಾಗಿ ನೀವು ಮಾಡಿ, ಅಂದರೆ ಪಾಯಸ ಮಾಡಿ ಅಥವಾ ಪೊಂಗಲ್ ಮಾಡಿ ಅದನ್ನು ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ನೀವು ತಿನ್ನಿಸೋದ್ರಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸುವಂಥವ್ರು ಈ ರೀತಿ ನೀವು ಗಣಪತಿಗೆ ಕೊಡೋಕ್ಕೆ ಅಂತ ಇಟ್ಟಿರೋಂಥ ವಸ್ತುಗಳನ್ನು ನೀವು ಅದನ್ನು ನೈವೇದ್ಯವಾಗಿ ಸ್ವೀಕರಿಸಿದ್ರೆ, ಅಂದರೆ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದರೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ಕೊಡೋಕ್ಕಾಗಲಿದ್ದವರು ಮನೆಯಲ್ಲಿ ಉಳ್ಕೊಂಡಿದ್ರೆ ಅಂಥವರು ಅದನ್ನು ವಿಶೇಷವಾಗಿ ಅವರು ನೈವೇದ್ಯ ಮಾಡಿ ಮನೇಲಿ ಸೇವನೆ ಮಾಡ್ಬೋದು. ಯಾಕಂದರೆ ಇವತ್ತಿನ ದಿನ ವಿಶೇಷವಾಗಿ ಬಂದಿರುವಂಥ ದ್ವಿಜ ಸಂಕಷ್ಟ ಚತುರ್ಥಿ ಆಗಿರೋದ್ರಿಂದ ಖಂಡಿತವಾಗ್ಲೂ ನೀವು ಈ ಪುಟ್ಟ ಉಪಾಯನ ಮಾಡ್ಕೊಳ್ಳಿ. ಯಾಕಂದರೆ ಗಣಪತಿ ಬಂದು ಯಾವಾಗಲೂ ಅಷ್ಟೇ ಕೆಂಪು ಬಣ್ಣನ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಆ ಕೆಂಪು ಬತ್ತಿಗಳಿಂದ ನಾವು ಮತ್ತು ಕೆಂಪು ಬಟ್ಟೆಯ ಜೊತೆ ಜೊತೆಯಾಗಿ ವಸ್ತುಗಳನ್ನು ಸೇರಿಸಿ ನಾವು ಗಣಪತಿಗೆ ಕೊಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಗಣಪತಿ ಅನುಗ್ರಹ ನಮಗೆ ತುಂಬ ಚೆನ್ನಾಗಿ ಆಗಬೇಕು ಅಂತ ಬಯಸೋವಂಥವ್ರು ಕೆಂಪು ದಾರನ ನೀವು ತಗೊಂಡು ನಿಮ್ಮ ತಲೆಯಿಂದ ಪಾದದವರೆಗೆ ಎಷ್ಟು ಅಡಿ ಇದೆ ಅಂತ ನೀವು ಆ ದಾರನ ನಿಮಗೆ ನೀವು ಅಳತೆ ಮಾಡಿಕೊಂಡು ಅದರ ಜೊತೆ ಜೊತೆಯಾಗಿ ನೀವು ವಿಶೇಷವಾಗಿ ಕೆಂಪು ಗರಿಕೆಗಳು ಗ ಕೆಂಪು ದಾರದ ಜೊತೆ ಜೊತೆಯಾಗಿ ಗರಿಕೆಗಳನ್ನು ಸೇರಿಸಿ ಕೆಂಪು ದಾರದಲ್ಲಿ ನೀವು ಕಟ್ಟಿ ಇಪ್ಪತ್ತೊಂದು ಗರಿಕೆಗಳನ್ನು ನೀವು ಆ ದಾರದಲ್ಲಿ ಕಟ್ಟಿ ಅದನ್ನು ನೀವು ಮಾಲೆಯಾಗಿ ಗಣೇಶನಿಗೆ ಇವತ್ತು ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲೂ ನಿಮಗೆ ಅತಿ ಶೀಘ್ರವಾಗಿ ಬೇಗ ಮದುವೆ ಆಗಬೇಕು, ಬೇಗ ಸಂತಾನ ಆಗಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ಕೆಂಪು ದಾರದಲ್ಲಿ ನೀವು ಇಪ್ಪತ್ತೊಂದು ವಿಳೆದೆಲೆಗಳನ್ನು ತಗೊಂಡು ಆ ವಿಳೆದೆಲೆ ಮೇಲೆ ಓಂ ಗಂ ಗಣಪತೇ ನಮಃ ಅಂತ ನೀವು ವಿಳೆದೆಲೆಯಲ್ಲಿ ಬರೆದು ಅದನ್ನು ನೀವು ವಿಶೇಷವಾಗಿ ಆ ವಿಳೆದೆಲೆ ಹಾರನ ನೀವು ಗಣಪತಿಗೆ ನೀವು ಕೊಟ್ಟು ಮಾಲೆಯಾಗಿ ನೀವು ಹಾಕ್ಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ಖಂಡಿತವಾಗ್ಲೂ ನೆರವೇರುತ್ತೆ. ಅಕಸ್ಮಾತು ನಿಮಗೆ ಶಮಿ ಎಲೆ ಅಂತ ಸಿಗುತ್ತೆ, ಶಮಿ ಪತ್ರೆ ಅಂತ ಸಿಗುತ್ತೆ. ಆ ಶಮಿ ಪತ್ರೆನ ನೀವು ಇವತ್ತು ತಗೊಂಡೋಗಿ ಗಣೇಶನಿಗೆ ನೀವು ಇಪ್ಪತ್ತೊಂದು ದಳ ಅಂದರೆ ಶಮಿ ಪತ್ರೆದು ಗೊಂಚಲು ಇರುತ್ತಲ್ಲ, ಆ ಇಪ್ಪತ್ತೊಂದು ಗೊಂಚಲುಗಳನ್ನು ನೀವು ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೀವು ಹೇಳ್ಕೊಂಡು ನಮಗೆ ಒಳ್ಳೆ ಸಂತಾನ ಆಗಬೇಕು, ಅಥವಾ ಒಳ್ಳೆ ಕಡೆ ಮದುವೆ ಆಗಬೇಕು, ಅಥವಾ ನನಗೆ ಒಳ್ಳೆ ಕಡೆ ಜಾಬ್ ಸಿಗಬೇಕು, ನನ್ನ ಮಗ ಚೆನ್ನಾಗಿ ಓದಬೇಕು, ನನ್ನ ಮಗಳು ಚೆನ್ನಾಗಿ ಓದಬೇಕು, ನಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ನೆರವೇರಬೇಕು ಅಂತ ಬಯಸುವಂಥವ್ರು ಆ ಶಮಿ ಪತ್ರೆನ ಇಪ್ಪತ್ತೊಂದು ದಳಗಳನ್ನು ನೀವು ಕಿತ್ಕೊಂಡು ಅದನ್ನು ನೀವು ಗಣಪತಿಗೆ ನೀವು ಸಂಜೆಯ ಸಮಯದಲ್ಲಿ ಎಲ್ಲಿ ಸಂಕಷ್ಟ ಚತುರ್ಥಿ ಪೂಜೆ ನಡೀತಿರುತ್ತೋ ಅಲ್ಲಿ ನೀವು ತಗೊಂಡೋಗಿ ವಿಶೇಷವಾಗಿ ನಿಮ್ಮ ನಕ್ಷತ್ರ ಗೋತ್ರ ಎಲ್ಲ ಹೇಳಿ ಸಂಕಷ್ಟ ಚತುರ್ಥಿ ದಿನ ಸಂಕಲ್ಪ ಮಾಡಿಸಿ ಅರ್ಚನೆ ಮಾಡಿಸೋದ್ರಿಂದ, ಕುಂಕುಮಾರ್ಚನೆ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಬೇಡಿಕೆಗಳು ನೆರವೇರೋದಕ್ಕೆ ಇವತ್ತಿನ ದಿನ ತುಂಬ ಪ್ರಶಸ್ತವಾಗಿದೆ. ಖಂಡಿತವಾಗ್ಲೂ ಈ ಪುಟ್ಟ ಪುಟ್ಟ ಉಪಾಯಗಳನ್ನು ಇವತ್ತು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಗಣೇಶನಿಗೆ ಇವತ್ತು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಇಪ್ಪತ್ತೊಂದು ಪಚ್ಚಬಾಳೆಹಣ್ಣನ್ನು ನೀವು ಗಣೇಶನಿಗೆ ನೀವು ಕೊಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಅಕಸ್ಮಾತು ನೀವು ಕೆಂಪು ದಾರದಲ್ಲಿ ನೀವು ಕೆ ಇಪ್ಪತ್ತೊಂದು ಕಡಲೆಕಾಳನ್ನು ನೀರಲ್ಲಿ ನೆನೆಸಿ ಅದನ್ನು ನೀವು ತಗೊಂಡೋಗಿ ಗಣಪತಿಗೆ ನೀವು ಅರ್ಪಣೆ ಮಾಡೋದ್ರಿಂದನೂ ಕೂಡ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಲ್ಲಿ ಇಪ್ಪತ್ತೊಂದು ಎಕ್ಕದ ಹೂವು, ಬಿಳಿ ಎಕ್ಕದ ಹೂವುಗಳನ್ನು ನೀವು ತಗೊಂಡು ಅದನ್ನು ಅಷ್ಟೇ ನೀವು ಪೋಣಿಸಿ, ನೀವು ಕೆಂಪು ದಾರದಲ್ಲಿ ಪೋಣಿಸಿ ಇವತ್ತು ಗಣಪತಿಗೆ ನೀವು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತ್ ನೀವು ಪಾರಿಜಾತದ ಹೂವುಗಳು ಏನಾದರೂ ಸಿಕ್ಕಿದ್ರೆ ಆ ಪಾರಿಜಾತದ ಹೂವುಗಳನ್ನು ಕೆಂಪು ದಾರದಲ್ಲಿ ಪೋಣಿಸಿ ನೀವು ಅದನ್ನು ನೀವು ಇವತ್ತು ಗಣಪತಿಗೆ ನೀವು ಅರ್ಪಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಜೀವನದಲ್ಲಿರುವಂಥ ವಿಘ್ನಗಳಾಗಿರ್ಬೋದು, ಕಂಟಕಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಶತ್ರುಬಾಧೆ ಆಗಿರ್ಬೋದು, ಅದೆಲ್ಲ ನಿವಾರಣೆ ಆಗೋದಕ್ಕೆ ಇವತ್ತಿನ ದಿನ ಈ ದ್ವಿಜ ಗಣಪತಿ ಸಂಕಷ್ಟ ಚತುರ್ಥಿ ವಿಶೇಷವಾಗಿ ಈ ಅನುಷ್ಠಾನಗಳನ್ನು ಅಥವಾ ಈ ಪುಟ್ಟ ಪುಟ್ಟ ಉಪಾಯಗಳನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.